ಹಿಂದೂ ಜನಜಾಗೃತಿ ಸಮಿತಿ ತೀರ್ಥಹಳ್ಳಿ ಸಮಸ್ತ ಧರ್ಮ ಪ್ರೇಮಿಗಳಿಗೆ ಸಪ್ರೇಮ ನಮಸ್ಕಾರಗಳು. ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಂಜೆ ಆರು ಗಂಟೆಗೆ ಸರಿಯಾಗಿ ಶ್ರೀ ಲಕ್ಷ್ಮೀ ಗೋಪಾಲ ಸಭಾಭವನ, ರಥಬೀದಿ, ತೀರ್ಥಹಳ್ಳಿ ಇಲ್ಲಿ ಸಮಸ್ತ ಗಣಪತಿ ಸಮಿತಿಯವರಿಗೆ ಒಂದು ಆಯೋಜನೆ ಮಾಡಿರುತ್ತೇವೆ. ಈ ಎಲ್ಲ ತೀರ್ಥಹಳ್ಳಿಯ ಸಮಸ್ತ ಸಮಸ್ತ ಗಣಪತಿ ಸಂಘದವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಬೇಕು ತಮ್ಮಲ್ಲಿ ಮನವಿ.
ಹಿಂದೂ ಬಾಂಧವರೇ, ಇನ್ನು ಇದೇ ಬರುವ ಇಪ್ಪತ್ತೇಳನೇ ತಾರೀಕು ನಾವು ಗಣೇಶ ಚತುರ್ಥಿಯನ್ನ ಆಚರಿಸ್ತಾ ಇದ್ದೀವಿ. ಆ ಆಚರಣೆ ಹೇಗಿರಬೇಕು, ಯಾವ ರೀತಿ ಆಚರಿಸಬೇಕು ಅಂತೇಳಿ ಹಿಂದೂ ಜನಜಾಗೃತಿ ವೇದಿಕೆಯವರು ಹನ್ನೆರಡನೇ ತಾರೀಕು ಮಂಗಳವಾರ ಲಕ್ಷ್ಮೀ ನರಸಿಂಹ ಸಭಾಭವನದಲ್ಲಿ ಅದರ ಆಯೋಜಕರು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ನಾವು ಕೂಡ ಗಣೇಶೋತ್ಸವ ಸಮಿತಿ ಗುಡ್ಡೆಕೊಪ್ಪದಲ್ಲಿದ್ದೀವಿ. ಅದೇ ರೀತಿ ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಅಗತ್ಯವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಒಂದು ಮಾದರಿಯಾಗಿ ನಾವು ಮಾಡಬೇಕು. ಹಿಂದುತ್ವದ ಬಗ್ಗೆ ಮತ್ತೆ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಆಚರಣೆ ಹೇಗಿರಬೇಕು ಅನ್ನೋದನ್ನ ನಮ್ಮ ಜನಜಾಗೃತಿ ವೇದಿಕೆಯವರು ತೋರಿಸ್ಕೊಡ್ತಾ ಇದ್ದಾರೆ. ಬಂಧುಗಳೇ, ನಿಮಗೆಲ್ಲರಿಗೂ ಗೊತ್ತಿದೆ, ಹಿಂದುತ್ವದ ಮೇಲೆ, ಹಿಂದುತ್ವ ಹಿಂದೂ ವಿಚಾರಗಳ ಮೇಲೆ ಇವತ್ತು ಎಡಪಂಥೀಯರು ಯಾವ ರೀತಿ ಮಾತನಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಾವೆಲ್ಲ ಗಣೇಶೋತ್ಸವವನ್ನ ಒಂದು ಐದು ದಿನ ಇಟ್ಟು ಅಥವಾ ಒಂಬತ್ತು ದಿನ ಇಟ್ಟು ಹನ್ನೆರಡು ದಿನ ಇಟ್ಟು ನಾವು ಗಣಪತಿಯನ್ನ ಬಿಡ್ತೀವಿ. ಆದ್ರೆ ಅದಲ್ಲ, ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸಬೇಕಾದ್ರೆ ಗಣೇಶೋತ್ಸವವನ್ನು ನಡೆಸುವ ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ಆ ಮಾಡಿರ್ತಕ್ಕಂಥ ಏನು ಸಮಿತಿ ಇದೆ, ಮಾಡಿರ್ತಕ್ಕಂಥ ವ್ಯಕ್ತಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಉತ್ತಮೋತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನ ಹೊಂದುವುದಕ್ಕೆ ಸಾಧ್ಯ. ಎಲ್ಲಿ ನಾವು ಆಚರಣೆಗಳಲ್ಲಿ ನಾವು ತಪ್ಪು ಹೋಗ್ತೀವೋ ಇಡೀ ಆ ಸಮಿತಿ ಮಾತ್ರ ಅಲ್ಲ, ವ್ಯಕ್ತಿ ಮಾತ್ರ, ಇಡೀ ಊರಿಗೆ ಅದು ಸಮಸ್ಯೆ ಉದ್ಭವ ಆಗುತ್ತೆ ಅನ್ನೋದ್ರನ್ನ ಇವತ್ತಿನ ನಾವು ದಯವಿಟ್ಟು ಎಲ್ಲ ಸಮಿತಿಯವರು ತೀರ್ಥಹಳ್ಳಿ ತಾಲೂಕಿನ ಎಲ್ಲ ಗಣೇಶ ಏನ್ ನಾವು ಪ್ರತಿಷ್ಠಾಪನೆ ಮಾಡ್ತಿದ್ದೀವಿ, ಎಲ್ಲ ಸಮಿತಿಯವರು ಆ ದಿನ ನೀವು ಒಂದು ಬಿಡುವು ಮಾಡ್ಕೊಂಡು ಬಂದ್ರೆ ನಮ್ಗೆಲ್ಲ ಮಾಹಿತಿ ಕೊಡೋದಕ್ಕೆ ಎಲ್ಲ ಅಲ್ಲಿಯ ಉಪನ್ಯಾಸಕರುಗಳೆಲ್ಲ ಇರ್ತಾರೆ. ದಯವಿಟ್ಟು ಬರಬೇಕು ಅಂತ ಹೇಳ್ತಾ.